ಮಾತೆರೆಗ್ಲ ಉಡಲ್ ದಿಂಜಿನ ಸೊಲ್ಮೆಲು. Tulu Stock Market ಎನ್ನ ಪ್ರಯಾಣದ ಕೊಡೊಂಜಿ ವಿಡಿಯೋಗು ನಿಕ್ಲೆನ ಮಾತೆರೆನ್ಲ ಆತ್ಮೀಯ ವಾಯನಂಚಿನ ಸ್ವಾಗತ ಮಲ್ತೊಂದುಲ್ಲ. ಎನ್ಕು ಒಂಜಿ ತಿಂಗೊಳ್ಡು ಏತ್ ಲಾಸ್ ಆಂಡ್ ಪನ್ಪನೆಲ್ಲ ತೆರಿಯೊನ್ನಂಚಿನ ಪ್ರಯತ್ನ ಮಲ್ಪುಗ. ವಿಡಿಯೋನು ಸುರು ಮಲ್ಪನ ತುಂಬು ಏರ್ ಮಾತ ನಮ್ಮ ಚಾನಲ್ನ ನನಲ ಸಬ್ಸ್ಕ್ರೈಬ್ ಮಲ್ಜಾರ ಚಾನಲ್ನ ಸಬ್ಸ್ಕ್ರೈಬ್ ಮಲ್ಪಲೆ, ಅಂಚನೆ ಬೆಲ್ ಐಕನ್ ಕ್ಲಿಕ್ ಮಲ್ಪಲೆ, ಅಂಚನೆ ನಿಕ್ಲೆನ ಫ್ರೆಂಡ್ ನಕ್ಲೆಗ್ ವಾಟ್ಸಪ್ಡು ಫೇಸ್ಬುಕ್ಡು ಈ ವಿಡಿಯೋನು ಶೇರ್ ಮಲ್ಪಲೆ. ದಾಯ ಪಂಡಂಡ ನಮ್ಮ ತುಳುನಾಡ್ದಕ್ಲು ಶೇರ್ ಮಾರ್ಕೆಟ್ದ ಬಗ್ಗೆ ಕಲ್ತೊಂದು ತೆರಿಯೊಂದು ಹೂಡಿಕೆ ಮಲ್ತದು ಮಾತೆಲ್ಲ ಕೋಟ್ಯಾಧೀಶರ ಅವಡು ಪನ್ಪುನಂಚಿನ ಪ್ರಯತ್ನ ಎಂಕ್ಲೇನ ಆ ಪ್ರಯತ್ನಗೂ ನಿಕುಲ್ಲ ಸಾಕಾರ ಮಲ್ಪಲೆ. ಅಂಚಂಡ ಇನಿತ ಈ ವಿಡಿಯೋನು ಸುರು ಮಲ್ಪುಗ. ಸುರುಕಾದ ಶೇರ್ ಮಾರ್ಕೆಟ್ ಪಂಡಿ ಬೊಕ್ಕ ಉಂದೆಟ್ಟು ಏಪಲ ಪ್ಲಸ್ಸೇ ಆವೊಂದಿಪ್ಪುಜಿ, ಮೈನಸ್ ಲಾಪುಂಡು ಪ್ಲಸ್ ಲಾಪುಂಡು. ಪ್ಲಸ್ ಅನಗ ಮಾತೆರೆಗಳ ಖುಷಿ ಆಪುಂಡು, ನನಾತು ದುಡ್ಡು ಹೂಡಿಕೆ ಮಲ್ತಂಡ ಎಡ್ಡೇಂದು ಇನ್ನಿ ಬೇರೆ. ದಾಯಪಂಡ ಈ ವಿಚಾರ ಯಾನ್ಲ ಎನ್ನೊಂದಿತ್ತೆ. ಪ್ಲಸ್ ಆ ಒಂದು ಪೋನಗ ಖುಷಿ ಆಪುಂಡು, ಶೇ ಯಾನ್ ಈತೆ ದಾಯ ಇನ್ವೆಸ್ಟ್ಮೆಂಟ್ ಮಲ್ದನ ನಾನೊಂತೆ ದುಡ್ಡು ಪಾಡ್ದು ನಾಡ ಎಡ್ಡೆ ಎತ್ತಂಡು ಎನ್ನ ದುಡ್ಡು ಡಬ್ಬಲ್ ಆತು ಪಂಡದು. ಅವೇ ಮೈನಸ್ ಆ ಒಂದು ಬನ್ನಾಗ ಬೇಜಾರಾಪುಂಡು, ಇತ್ತೆ ದಾಯ ಯಾನ್ ಇನ್ವೆಸ್ಟ್ಮೆಂಟ್ ಮಲ್ದನ ಈತ್ ಮೈನಸ್ ಡಿಪ್ಪುನಾಗ ಯಾನ್ ಇನ್ವೆಸ್ಟ್ಮೆಂಟ್ ಮಲ್ದೋಡು ದಾಯಪಂಡಂದು ಇತ್ತೆ ಲಾಸ್ ತೊಯ್ಪ ಒಂದುಂಡು, ಯಾನವಲ್ಲ ಮೂಲ ಬತ್ತದ ಮಿಸ್ಟೇಕ್ ಮಲ್ತೇನ ಅಂದು ಸುರು ಸುರು ಕಾವೊಂದಿತ್ತಂಡು. ಅವೇಡ್ದು ಬೊಕ್ಕ ಶೇರ್ ಮಾರ್ಕೆಟ್ ಎಂಚ ತೆರಿಯೊಂದು ಹೂಡಿಕೆ ಮಲ್ಪೊಡು, ಎಡ್ಡೆಡ್ಡೆ ಕಂಪನಿಲೆಗ್ ಹೂಡಿಕೆ ಮಲ್ಪೊಡು ಪನ್ಪುನ ವಿಚಾರ ತೆರಿಬೊಕ್ಕ ಇತ್ತೆ ಮೈನಸ್ ಬನ್ನಗಲ ಖುಷಿ ಆಪುಂಡು. ದಾಯ ಪಂಡಂಡ ನನಾತ್ ಹೂಡಿಕೆ ಮಲ್ಪೊಲಿ, ದಾಯ ಪಂಡಂದ್ರೆ ಏಪ ಮೈನಸ್ ಉಂಡು ಐಡ್ದೊಕ್ಕ ಕೂಡ ಅವು ಪ್ಲಸ್ಗೆ ಬರ್ಪುಂಡು ಪನ್ಪುನ ಒಂಜಿ ವಿಚಾರನು ತೆರಿ ಬೊಕ್ಕ ಶೇರ್ ಮಾರ್ಕೆಟ್ ಮಸ್ತ್ ಎಂಜಾಯ್ಮೆಂಟ್ ಆವೊಂದುಂಡು. ಪ್ಲಸ್ ಅನಗಲ ಎಂಜಾಯ್ಮೆಂಟ್ ಮಲ್ತೊಂದುಲ್ಲ, ಮೈನಸ್ ಅನಗಲ ಎಂಕುಲು ಎಂಜಾಯ್ಮೆಂಟ್ ಮಲ್ತೊಂದುಲ್ಲ. ಒಂಜಿ ತಿಂಗಳು ಶೇರ್ ಮಾರ್ಕೆಟ್ ಭಾರಿ ಡೌನ್ ಉಂಡು. ಉಂದಕ್ಕೆ ಮುಖ್ಯ ಕಾರಣ ಏನಪ್ಪ ಪಂಡಂಡ ಫಾರಿನರ್. ನಮ್ಮ ಮಾರ್ಕೆಟೆಡ್ ಖಾಲಿ ನಮ್ಮ ಮಾತ್ರ ಅತ್ತು, ಇಂಡಿಯಾದಕ್ಲು ಮಾತ್ರ ಅತ್ತು, ಪಿದಯೂರ್ದಕ್ಲ ನಮ್ಮ ಮಾರ್ಕೆಟೆಡ್ ಇನ್ವೆಸ್ಟ್ಮೆಂಟ್ ಮಲ್ಪೇರೆ. ಅಕ್ಲೆನ ಇನ್ವೆಸ್ಟ್ಮೆಂಟ್ ಭಾರಿ ಮಲ್ಲೆಡ್ ಇಪ್ಪುನಂಚಿನ ಇನ್ವೆಸ್ಟ್ಮೆಂಟ್. ದಾಯ ಪಂಡಂಡ ನಮ್ಮ ಇಂಡಿಯೋಡು ಕೊರೋನಾಡ್ದು ತುಂಬ ಖಾಲಿ ನಾಲ್ಕು ಪರ್ಸೆಂಟ್ ಜನ ಮಾತ್ರ ಶೇರ್ ಮಾರ್ಕೆಟ್ಗೆ ಹೂಡಿಕೆ ಮಲ್ತನಿತ್ತಂಡ. ಆಂಡ ಪರ ಊರುಡು ಅಂಚತ್, ಪರ ಊರುಡು ಎನ್ಪ ಪರ್ಸೆಂಟ್ ಜನ ಹೂಡಿಕೆ ಮಲ್ಪೇರು. ಆಂಡ ಇತ್ತೆ ನಮ್ಮೆಟ್ಲ ಒಂಜಿ ಪದ್ನಾಲ್ಕು ಪರ್ಸೆಂಟ್ ಮುಟ್ಟ ಹೂಡಿಕೆ ಮಲ್ಪರೆ ಸುರು ಮಲ್ದೆರು. ಇತ್ತೆದ ಜವನ್ಯರು ಶೇರ್ ಮಾರ್ಕೆಟ್ದ ಬಗ್ಗೆ ತೆರಿಯೊಂದು ಹೂಡಿಕೆ ಮಲ್ತೊಂದು ಉಲ್ಲೇರು. ಆಂಡ ಪರ ಊರ್ದಕ್ಲೆ ಏನಪ್ಪ ಪಂಡಂಡ ಪಿದೈ ಊರ್ದಕ್ಲು ಮಸ್ತ್ ಕಾಸು ಪಾಡ್ಬೇರು ಶೇರ್ ಮಾರ್ಕೆಟ್ಗೆ. ಅಂಚಾದ್ ನಮ್ಮ ಶೇರ್ ಮಾರ್ಕೆಟ್ ಇತ್ತು ಮಿತ್ತು ಪೋವೊಂದಿತ್ತುಂಡು. ಇತ್ತೆ ಏನಾತನು ಪಂಡಂಡ ಅಕ್ಲು ಕಂಟಿನ್ಯೂಸ್ ಸೇಲ್ ಮಲ್ತೊಂದುಲ್ಲೇರು. ಸೊ ಉಂದೆರ್ದವರ ಮಾರ್ಕೆಟ್ದ ಮಿತ್ತು ಮಸ್ತ್ ಒತ್ತಡ ಬೂರೊಂದುಂಡು. ಆಂಡ ಒಂಜಿ ವಿಚಾರ ಏನಪ್ಪ ಪಂಡಂಡ ನಮ್ಮ ಮಕ್ಳಿಗೆ ಏರಿಗೆ ಮಾತ್ರ ಶೇರ್ ಮಾರ್ಕೆಟ್ದ ಬಗ್ಗೆ ಗೊತ್ತಿಜ, ಅಕ್ಲಿತ್ತೆ ಮ್ಯೂಚುವಲ್ ಫಂಡ್ದ ಮುಖಾಂತರ ಹೂಡಿಕೆ ಮಲ್ತೊಂದುಲ್ಲೇರು.
ಅಂಚಾದ್ ಫಾರಿನರ್ ಏತ್ ಸೇಲ್ ಮಲ್ತೊಂದುಲ್ಲೆರ ಆತೇ ಹೂಡಿಕೆನ್ ಮ್ಯೂಚುವಲ್ ಫಂಡ್ ದಕ್ಲು ಪಾಡೊಂದುಲ್ಲೆರ್. ಸೊ ಅಂಚಾದ್ ಮಾರ್ಕೆಟ್ ಇತ್ತೆ ಕಮ್ಮಿಡ್ದು ಕಮ್ಮಿ ಒಂಬ ಪರ್ಸೆಂಟ್ ಮುಟ್ಟ ಕ್ರ್ಯಾಶ್ ಆತನ ಖಾಲಿ ಒಂಜಿ ತಿಂಗಳು. ದಾಯೆ ಪಂಡ ಒಂಜಿ ಇಂಡೆಕ್ಸ್ ಇಂಡೆಕ್ಸ್ ನಿಫ್ಟಿ ಪೂರ ಒಂಜಿ ಒಂಬ ಪರ್ಸೆಂಟ್ ಮೈನಸ್ ಬರ್ಪುಂಡು ಪಂಡ ಭಾರಿ ಮಲ್ಲ ವಿಚಾರಣೆ, ಒಂದು ಮಲ್ಲ ಮೈನಸ್ ಇಂದೇ ಪನೊಲಿ. ಒಂಜಿ ವೇಳೆ ಮ್ಯೂಚುವಲ್ ಫಂಡ್ ದಕ್ಲು ಮಿನಿ ಹೂಡಿಕೆ ಮಿನಿ ಮಲ್ಪುನತ್ತಂದಾಂಡ ಇನಿ ಅವೇ ನಮ್ಮ ಇಂಡೆಕ್ಸ್ ಮಾರ್ಕೆಟ್ ಕಮ್ಮಿ ಹಿಡ್ದು ಕಮ್ಮಿ ಒಂಜಿ ಪದಿನೈದು ಇರುವ ಪರ್ಸೆಂಟ್ ಮುಟ್ಟ ಮೈನಸ್ಗೆ ಬೈದು. ದಾಯೆ ಪಂಡ ಆತ್ ಮಲ್ಲ ಕ್ವಾಂಟಿಟಿನ ಪರ ಊರ್ದಕ್ಲು ಸೇಲ್ ಮಲ್ ಪ್ರತಿ ದಿನಲ ಒಂಜಿ ತಿಂಗಳು ದಿಂಚಿ ಕಂಟಿನ್ಯೂ ಸೇಲ್ ಮಲ್ತೊಂದುಲ್ಲೆರ್, ಬೈ ಮಲ್ಪುನಂಚಿನ ಪ್ರಯತ್ನನೇ ಮಲ್ತೊಂದಿಜ್ಜೆರ್. ಇಂಡಿಯಾದ ದುಡ್ಡುನು ಗೆತ್ತದು ಚೈನಾದಂಚಿ ಪೋವೊಂದುಲ್ಲೆರ್. ದಾಯೆ ಪಂಡ ಚೈನಾಡ್ ಪೊಸತು ಪಾಲಿಸಿ ಬೈದುಂಡು. ಸೊ ಅಂಚಾದ್ ದುಡ್ಡು ಅಂಚೆ ಪೋವೊಂದುಲ್ಲೆರ್. ಆಂಡ ಒಂದು ಏತ್ ದಿನ ಮುಟ್ಟ ಅಂದ್ ಗೊತ್ತುಜಿ. ಸೊ ಒಂಜಿ ದಿನ ಕುಡ ಅಕ್ಲು ಒಲ ನಮ್ಮ ಮಾರ್ಕೆಟೆಡ್ ಇತ್ತೆ ಗೊತ್ತುಜಿ, ನೆಕ್ಸ್ಟ್ ಬಜೆಟ್ ಮಂಡನೆ ಆವರೆ ಉಂಡು. ಅಂಚಿಟ್ನ ಪೊರ್ತುಡು ಶೇರ್ ಮಾರ್ಕೆಟ್ ಮಿತ್ತದ ಆದಂಡಲ ಒಂಜಿ ಗುಡ್ ನ್ಯೂಸ್ ಮಿನಿ ಕೊರಿಯೇರಂದಾಂಡ ಸರಕಾರ ಕೂಡ ಇನ್ವೆಸ್ಟ್ಮೆಂಟ್ ನಮ್ಮ ಸೈಡಿಗೆ ಬರ್ಪುಂಡು. ದಾಯೆ ಪಂಡಂದ್ರೆ ನಮ್ಮ ಸೈಡಿಗೆ ಇನ್ವೆಸ್ಟ್ಮೆಂಟ್ ಇಂಡಿಯಾಗ್ ಬರೋಡೆ. ದಾಯ ಬರೋಡು ಪಂಡಂದಾಂಡ ಇಂಡಿಯಾ ನನಲ ಗ್ರೋತ್ ಅವರೇ ಬಾಕಿ ಉಂಡು. ಸೊ ಗ್ರೋತ್ ಅವರೇ ಅಲ್ಪ ಬಾಕಿ ಉಂಡ ಅಲ್ಪ ಪ್ರತಿ ಒರಿಯಾಗಲ ಅಕ್ಲೆಗ್ ದೇಶದ ಮಿತ್ತ ಇಂಪಾರ್ಟೆಂಟ್ ಅತ್ತು. ವಾ ದೇಶಕ್ಕೆ ಎಂಕ್ಲು ಹೂಡಿಕೆ ಮಲ್ಪ, ಎಂಕ್ಲು ಹೂಡಿಕೆ ಮಲ್ತನಂಚಿನ ದುಡ್ಡು ಎಂಕ್ಲಿಗೆ ಏತ್ ರಿಟರ್ನ್ ಕೊರ್ಪುಂಡು. ಪ್ರತಿ ನಮ್ಮಲ್ಲ ಉದ್ದೇಶ ಈತೆ. ನಮ್ಮ ಒವೇ ಒಂಜಿ ಕಂಪನಿಗೆ ಹೂಡಿಕೆ ಮಲ್ಪಂದಾಂಡಲ ನಮ್ಮ ಉದ್ದೇಶ ಈತೆ, ನಮ್ಮ ಹೂಡಿಕೆ ಮಲ್ತನಂಚಿನ ದುಡ್ಡು ನಂಗೆ ಏತ್ ರಿಟರ್ನ್ ಕೊರ್ಪುಂಡು. ಪರ ಊರ್ದಕ್ಲ ಅಂಚನೆ ಇತ್ತೆ ಅಕ್ಲು ನಮ್ಮ ದೇಶದ ದುಡ್ಡುನು ಗೆತ್ತೊಂದುಲ್ಲೆರ್ ಕರೆಕ್ಟ್. ಆಂಡ ಎಲ್ಲ ಅಕ್ಲು ಗೆತ್ತದು ಓಲು ಪಾಡ್ವೇರು? ಅಕ್ಲೆಡ್ ಇಪ್ಪುನ ಒಂಜ ಚೈನಾದಂಚ ಅಕ್ಲು ದುಡ್ಡು ಪಾಡೋಡು, ಈಜಿಂದಾಂಡ ಇಂಡಿಯಾಗ ದುಡ್ಡು ಪಾಡೋಡು. ಇತ್ತೆ ಮೂಲು ಜಾಸ್ತಿ ನೈಂಟಿ ನೈನ್ ಪರ್ಸೆಂಟ್ ಮಾತೆರ್ಡಲ ಮನಸ್ಸಿಪ್ಪುನಂಚಿತ್ನ ಇಂಡಿಯಾದ ಕಡೆಕ್. ದಾಯೆ ಪಂಡಂದ್ರೆ ಇಂಡಿಯಾ ನನಲ ಗ್ರೋತ್ ಅವರೆ ಬಾಕಿ ಉಂಡು. ಮೂಲು ಗ್ರೋತ್ ಆಪುನಂಚಿನ ಕೆಪಾಸಿಟಿ ಒಂಜಿ ನಮ್ಮಡ ಜನಸಂಖ್ಯೆ ಜಾಸ್ತಿ ಉಂಡು, ಅಂಚನೆ ನಮ್ಮಡ ವರ್ಕರ್ಸ್ ನಮ್ಮಡ ಜಾಸ್ತಿ ಉಲ್ಲೇರು. ಆಂಡ ವರ್ಕಿಂಗ್ ಸ್ಕೇಲ್ ಒಂಚೂರು ಕಮ್ಮಿ ಉಂಟು. ಐನು ನಮ್ಮ ಇಂಪ್ರೂವ್ಮೆಂಟ್ ಮಲ್ತಂದಾಂಡ, ನಮ್ಮ ದೇಶ ಇಂಪ್ರೂವ್ಮೆಂಟ್ ಮಲ್ತಂದಾಂಡ ನಮ್ಮ ದೇಶಗೂ ನಾನಾ ಕೂಡ ಏರ್ ಮಾತ ಸೇಲ್ ಮಲ್ತೆರ ಅಕ್ಲು ಕೂಡ ಹೂಡಿಕೆ ಮೀನಿ ಮಲ್ತೆರ್ದಂಡ ನಮ್ಮ ಶೇರ್ ಮಾರ್ಕೆಟ್ ಒಂಜಿ ರಾಕೆಟ್ ರಾಕೆಟ್ದ ಲೆಕ್ಕ ಬಲಿಪುನಂಚಿನ ಚಾನ್ಸಸ್ ಉಂಡು. ಅಂಚಾದ್ ಶೇರ್ ಮಾರ್ಕೆಟ್ ಏಪ ಡೌನ್ ಇಪ್ಪುಂಡು, ಈತೊಂಜಿ ಡೌನ್ ಇಪ್ಪುನಂಚಿನ ಪೊರ್ತುಡು ನಮ್ಮ ಶೇರ್ ಮಾರ್ಕೆಟ್ ಬಗ್ಗೆ ಕಲ್ತೊಂದು ತೆರಿಯೊಂದು ಶೇರ್ ಮಾರ್ಕೆಟ್ಗೆ ಹೂಡಿಕೆ ಮಲ್ಪುನು ಬೆಸ್ಟ್. ದಾಯೆ ಪಂಡಂದ್ರೆ ನಮ್ಮ ಎಡ್ಡೆಡ್ಡೆ ಕಂಪನಿಗೆ ಹೂಡಿಕೆ ಮಲ್ಪಲೆ, ಕಲ್ತೊಂದು ತೆರಿಯೊಂದು ಹೂಡಿಕೆ ಮಲ್ಪಲೆ.
ಪನ್ಪುನ ವಿಚಾರ. ಅಂಚನೆ ಇನಿ ಎನ್ನ ಪೋರ್ಟ್ಫೋಲಿಯೋ ತೂವರೆ ಪೋಪುನಂದಡ ಎನ್ಕ್ ಏತ್ ಲಾಸ್ ಆವೊಂದುಂಡು. ಎನ್ಕ್ ಇರುವತ್ತೈದು ಸಾವಿರದ ಇರ್ನೂತ್ತ ನಲ್ಪತ್ತ ಒರ್ಂಬ, ಇರುವತ್ತೈದು ಸಾವಿರ ಪ್ಲಸ್ ಇರುವತ್ತೈದು ಸಾವಿರಡ್ದು ಮಿತ್ ಮೈನಸ್ ಉಲ್ಲೆ ಯಾನ್. ಇನಿ ಒಂಜೇ ದಿನ ತುಲೆ ಇತ್ತೆ ಕಾಂಡೆ ಕಾಂಡೆ ಇತ್ತೆ ಬೊಲ್ಪುಗು ಮಾರ್ಕೆಟ್ ಸ್ಟಾರ್ಟ್ ಆಯಿನಾತ್ರೆ ಸೊ ಇರುವತ್ತ ನಾಲ್ಕು ಸಾವಿರಗು ಬತ್ತುಂಡು. ಒಂದು ತಿರ್ತಿ ಮಿತ್ತು ಪೋವೊಂದುಂಡು. ಎನ್ಕ್ ಒಂಜಿ ತಿಂಗಳು ಕಮ್ಮಿಡ್ದು ಕಮ್ಮಿ ಎನ್ಕ್ ಮುಟ್ಟ ಮುಟ್ಟ ಒಂಜಿ ನಾಲ್ ಲಕ್ಷ ಮುಟ್ಟ ಎನ್ನ ಮೈನಸ್ ಆಂಡ. ಅಂಚಂದು ಯಾನ್ ಬೊಕಲ ಪ್ಲಸ್ ಡೇ ಉಲ್ಲೆ. ಇರುವತ್ತ ಒಂಜಿ ಪರ್ಸೆಂಟ್, ಇರುವತ್ತೊಂಜರೆ ಪರ್ಸೆಂಟ್ ಮುಟ್ಟ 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 ಇರುವತ್ತೆರಡು ಪರ್ಸೆಂಟ್ ಮುಟ್ಟ ಯಾನ್ ಪ್ಲಸ್ ಉಡುಲೆ. ದಾಯೆ ಪಂಡ ಈ ಪೋರ್ಟ್ಫೋಲಿಯೋ ಎನ್ನ ನಾಲ್ಕು ವರ್ಷ ಆಂಡ್. ಸೊ ಅಂಚಾದ ತುಲೆ ಲಾಂಗ್ ಟರ್ಮ್ಗು ಈತ್ ಮಾರ್ಕೆಟ್ ಬೂರುಂಡಲ. ದಾಯೆ ಪಂಡ ಅಂಚೆ ಯೋಚನೆ ನಿಫ್ಟಿ ಒರ್ಂಬ ಪರ್ಸೆಂಟ್ ಬೂರುಂಡು, ಬೊಕ್ಕ ಸೆನ್ಸೆಕ್ಸ್ ಒರ್ಂಬ ಪರ್ಸೆಂಟ್ ಬೂರುಂಡು ಅತ್. ನಮ್ಮ ಪೋರ್ಟ್ಫೋಲಿಯೋಡು ಏನ ಉಂಡು ಒಂದು ಯಾನ್ ದುಮ್ಮದ ವೀಡಿಯೋಡುಲ ಪಂತೆ, ನಮ್ಮ ಪೋರ್ಟ್ಫೋಲಿಯೋಡು ಓ ಕಂಪನಿನ ನಮ್ಮ ಆ್ಯಡ್ ಮಲ್ತ ಐತ ಮಿತ್ತು ಮೈನಸ್ ಆಪುನ ಅಂಚಿತ್ನ. ಸೊ ಇತ್ತೆಲ್ಲ ಎನ್ಕ್ ಇರುವತ್ತ ರಡ್ಡು ಪರ್ಸೆಂಟ್ ಪ್ಲಸ್ಡು ಉಂಡು. ನಾಲ್ಕು ಲಕ್ಷ ಮೈನಸ್ ಆಯಿ ಬೊಕ್ಕಲ ನಾಲ್ಕು ಲಕ್ಷದ ಮಿತ್ತೆ ಎನ್ಕ್ ಮೈನಸ್ ಆತುಂಡು. ಸೊ ಆಂಡಲ ಯಾನ್ ನನಾತ್ ಮೈನಸ್ ಬರಡು, ನನಾತ್ ಡೌನ್ ಬರಡು ಮಾರ್ಕೆಟ್ ಅಂತ ಕಾತೊಂದುಲ್ಲೆ. ದಾಯೆ ಪಂಡ ನಮ ನನಾತ್ ರಿಟರ್ನ್ ಜಾಸ್ತಿ ದೆಪ್ಪುನಂಚಿನ ಚಾನ್ಸಸ್ ಉಂಡು. ದಾಯೆ ಪಂಡ ನಾಲ್ಕು ವರ್ಷಡು ಎಂಕುಲು ಕಂಪನಿನ ಸ್ಟಡಿ ಮಲ್ದ. ಅಂಚಾದ್ ಶೇರ್ ಮಾರ್ಕೆಟ್ದ ಬಗ್ಗೆ ಆವಡು, ಫೈನಾನ್ಸ್ ಫ್ರೀಡಮ್ದ ಬಗ್ಗೆ, ಅಂಚನೆ ಮ್ಯೂಚುವಲ್ ಫಂಡ್ದ ಬಗ್ಗೆ ಎಂಕುಲು ವೀಡಿಯೋ ಮಲ್ತದ ನಿಕ್ಲೆಗ್ ತೆರಿಪಾವನಂಚಿನ ಪ್ರಯತ್ನ ಮಲ್ಪ. ನಮ್ಮ ಸರಳವಾದ ಮಾತೃಭಾಷೆ ಅಪ್ಪೆ ಭಾಷೆಡ್ ತುಳುಟು ನಮಕ್ ಯೂಟ್ಯೂಬ್ ಚಾನಲ್ ಮಲ್ಪೊಡು, ಶೇರ್ ಮಾರ್ಕೆಟ್ದ ಬಗ್ಗೆ ಅಂಚನೆ ಫೈನಾನ್ಸ್ದ ಬಗ್ಗೆ ಮಲ್ಪೊಡು ಪನ್ಪುನಂಚಿನ ಒಂಜಿ ಅಭಿಪ್ರಾಯಡು ಶೇರ್ ಮಾರ್ಕೆಟ್ದ ಎನ್ನ ಪ್ರಯಾಣನು ಯಾನ್ ಈ ಚಾನಲ್ ನಿಕ್ಲೆಗ್ ತೆರಿಪೆ. ವಿಡಿಯೋ ಇಷ್ಟ ಆಂಡ ಲೈಕ್ ಮಲ್ಪುಲೆ, ಅಂಚನೆ ಶೇರ್ ಮಲ್ಪುಲೆ. ದಾಯೆ ಪಂಡ ಏತ್ ಜನ ಸಬ್ಸ್ಕ್ರೈಬರ್ ಆಪೆರ ಆತ್ ಎಡ್ಡೆ ಎಂಕ್ಲೆಗ್ ವೀಡಿಯೋ ಮಲ್ಪುನ ಅಂಚಿನ ಒಂಜಿ ಹುಮ್ಮಸ್ಸು ಬರ್ಪುಂಡು. ಸೊ ಆ ಹುಮ್ಮಸ್ಸು ಕೊರ್ಪುನು ತಾಕತ್ತು ನಿಕ್ಲೆಡ್ ಇಪ್ಪುನು. ಅಂಚನೆ ಏರ್ ಮಾತ್ರ ಸಬ್ಸ್ಕ್ರೈಬ್ ಮಲ್ದಾರ ನಮ್ಮ ಚಾನಲ್ನ ಆಗ ನಿಕ್ಲೆಗ್ಲ ಮಸ್ತ್ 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 ಉಡಲ್ ದಿಂಜಿನ ಸೊಲ್ಮೆಲು ಸಂದಾ ಒಂದು. ಇನಿತ ಈ ವಿಡಿಯೋನು ಎಂಕ್ಲು ಮುಕ್ತಾಯ ಮಲ್ತೊಂದುಲ್ಲ. ನಾನೊಂಜಿ ವಿಡಿಯೋ ತಿಕ್ಕಗ ಅದಮುಟ್ಟ ಮಾತೆರೆಗ್ಲ ಉಡಲ್ ದಿಂಜಿನ ಸೊಲ್ಮೆಲು. ಜೈ ಭಾರತ, ಜೈ ಕರ್ನಾಟಕ, ಜೈ ತುಳುನಾಡು.